ನಮಸ್ಕಾರ ಸ್ನೇಹಿತರೆ, ನಾನು ನಂಜುಂಡೆ ಅಂತೇಳಿ. ನನಗೆ 58 ವರ್ಷ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಕರಿಬೇವಿನ ಎಲೆ. ಇದೇನಪ್ಪ ಕರಿಬೇವಿನ ಎಲೆ ಕೊಡ್ತಾ ತೋರಿಸ್ತಾ ಇದ್ದಾರೆ, ಇದು ಯಾತಕ್ಕೆ ಅಂತ ನೀವು ನಗಬೇಡಿ. ಕರಿಬೇವಿನ ಎಲೆ ಮತ್ತು ಬೇವಿನ ಎಲೆ, ಅಮೃತಬಳ್ಳಿ ಎಲೆ ಮೂರು ಶುಗರ್ಗೆ ರಾಮಬಾಣ. ನೀವು ಶುಗರ್ನಿಂದ ಬಳಲಿ ಭಾಳ ಮಾತ್ರೆಗಳು ತಗೋತಾ ಇದ್ರಿ, ಇನ್ಸುಲಿನ್ ತಗೋತಾ ಇದ್ರಿ, ಏನೇನೋ ಮಾಡ್ತಾಯಿದ್ರಿ, ಡೌನ್ ಆಯ್ತಾ ಇಲ್ಲ. ಅದ್ರ ಬಗ್ಗೆ ನಿಮಗೆ ಚಿಂತನೆ ಬೇಡ. ನೀವು ಪ್ರತಿನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಮೂರು ಎಲೆ ತಿನ್ಕೊಬಂದ್ಬಿಡಿ. ನಿಮಗೆ ಶುಗರು ಇದ್ದರೆ ಆಮೇಲೆ ಕೇಳಿ. ಸ್ನೇಹಿತರೆ, ನಿಮಗೆ ನಾನು ಒಬ್ಬ ಶುಗರ್ ಪೇಷೆಂಟು. ನನಗೆ 58 ವರ್ಷ. ನಮ್ಮ ಮನೆಯಲ್ಲಿ ಒಬ್ಬರೂ ಕೂಡ ಶುಗರ್ ಇಲ್ಲ. ಹಾಗಾಗಿ ನಾನು ತಲೆ ಕೆಡಿಸ್ಕೊತಿರ್ಲಿಲ್ಲ. ಇದು ನೋಡಿ, ನಾನು ಹೇಳೋದಲ್ಲ ಅಮೃತ ಬಳ್ಳಿ ಎಲೆ. ಎಲ್ಲೇ ಸಿಕ್ಕಿದ್ರು ಮಾತ್ರ ಅಮೃತ ಬಳ್ಳಿ ಎಲೆನ ಬಿಡಲೇಬೇಡಿ. ಎರಡೆರಡು ಎಲೆ, ಏಳು ತಪ್ಪರು ಮೂರು, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ತಿನ್ಕೊಬಂದ್ಬಿಡಿ. ಮೊದಲು ಕರಿಬೇವಿನ ಎಲೆ, ಆಮೇಲೆ ಅಮೃತ ಬಳ್ಳಿ ಎಲೆ, ಮುಂದಕ್ಕೆ ಬರ್ತಾ ಇದ್ದಲ್ಲೇ ಬೇವಿನ ಸೊಪ್ಪು. ಮಾಮೂಲಿ ಬೇವಿನ ಮರ ಇದೆಯಲ್ಲ, ಅದರ ಸೊಪ್ಪು. ಇದೇನಪ್ಪ ಇಲ್ಲಿ ಸಿಟೀಲಿ ಎಲ್ಲೋ ಎಲ್ಲ ಕಡೆಯೂ ಸಿಗುತ್ತೆ ಬೇವಿನ ಸೊಪ್ಪು. ನೀವು ಗಾಬರಿನೇ ಆಗಬೇಡಿ, ಆಯಿತಾ? ಶುಗರು ನಿಮ್ಗೆ ಎಷ್ಟೇ ಪ್ರಮಾಣದಲ್ಲಿರಲಿ, 450 ಇರಲಿ, 500 ಇರಲಿ, ನೀವು ಯಾವುದೇ ಒಂದು ಆಯುರ್ವೇದಿಕ್ ಆಗಲಿ, ಇಂಗ್ಲೀಷ್ ಮೆಡಿಸಿನ್ ಆಗಲಿ, ಯಾವುದನ್ನೂ ತಗೋಬೇಡಿ. ಯಾಕಂದರೆ ನಾನು ಶುಗರ್ನಲ್ಲಿ ಒಂದು 5-6 ತಿಂಗಳಿಂದ ಇದ್ದಿದ್ರೂ ಕೂಡ ನಾನು ಒಂದು ತಿಂಗಳಿಂದ ಅನುಭವಿಸ್ತಿದ್ದೀನಿ. ಅದ್ರ ಕಷ್ಟ ಏನು ಅಂತ ನನಗೆ ಗೊತ್ತು. ಸಪ್ಪೆ ಹಾಲು, ಸಪ್ಪೆ ಊಟ, ನನ್ನ ಜೀವನದಲ್ಲಿ ಇದೇನಪ್ಪ ಬೇಡಲೇ ಬೇಡ ಅನ್ನೋಕೆ ಹೋಗಿದೆ. ನೋಡಿ, ನಾನು ಹೇಳೋದಲ್ಲ, ಇದು ಬರೀ ಬೇವಿನ ಸೊಪ್ಪು. ಮೊದಲು ತೋರಿಸೋದು ಕರಿಬೇವಿನ ಎಲೆ, ಎರಡನೇ ಸರಿ ದೊಡ್ಡ ಎಲೆ ತೋರಿಸೋದಲ್ಲ ಅದು ಅಮೃತ ಬಳ್ಳಿ ಎಲೆ, ಇದು ಬೇವಿನ ಸೊಪ್ಪು. ಈಗ ನಾನು ಕತೆ ಬರ್ತೀನಿ ನೋಡಿ ಸ್ನೇಹಿತರೆ. ನನಗೆ 58 ವರ್ಷ, ನಮ್ಮ ಮನೇಲಿ ಒಬ್ರಿಗೂ ಶುಗರ್ ಇಲ್ಲ. ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಉಣ್ಕ ತಿನ್ಕ ನಾರ್ಮಲಾಗಿದ್ದೆ. ಒಂದು ದಿನ ಮೈಸೂರಿಗೆ ಹೋಗಿದ್ದು, ಒಂದು ಸಾವಿತ್ತು. ಮೈಸೂರು ಹೋಗಿದ್ದು ಬರ್ಬೇಕಾದ್ರೆ ನನಗೆ ನಾಯಂಡಹಳ್ಳಿ ತಮ್ಮ ಒಂದು ಸ್ವಲ್ಪ ಕಾಲು ಹಿಡ್ಕೊಂಡಾಗಾಯಿತು. ಯಾಕಂತ ಗೊತ್ತಿಲ್ಲ, ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ತಿಳ್ಕೊಂಡು ಆ ಡಿವೈಡ್ರ್ ಇದೆಯಲ್ಲ, ಡಿವೈಡ್ರ್ ತಮ್ಮಲ್ಲಿ ಒಂದು ಅರ್ಧ ಗಂಟೆ ಕೂತಿದ್ದೆ. ಕಾಲು ಎತ್ತಕ್ಕೆ ಎತ್ತನಿಲ್ಲ, ಭಾಳ ಲಾಕ್ ಆಗೋಗಿತ್ತು. ಎಡದ ಕಾಲು ಲಾಕ್ ಆಗಿತ್ತು, ಕಾಲು ಎತ್ತಕ್ಕೆ ಆಯ್ತಿರಲಿಲ್ಲ, ಎಳೆಯೋಕ್ಕೂ ಆಯ್ತಿರಲಿಲ್ಲ, ಎತ್ತಕ್ಕೂ ಆಯ್ತಿರಲಿಲ್ಲ, ಹಂಗಾಗೋಯ್ತು. ನನಗೆ ಮೇಲ್ನೋಟಕ್ಕೆ ಏನೇನೋ ಲೆಕ್ಕಾಚಾರ ಇಟ್ಕೊಬಿಟ್ಟು, ಇದೇನಪ್ಪ ಈ ಥರ ಆಗೋಯ್ತಲ್ಲಪ್ಪ ಎಡದ ಕಾಲು, ಅಯ್ಯೋ ಶಿವನೇ ಭಗವಂತನೇ. ಆ ಟೈಮ್ಲಿ ಏನಾದ್ರು ಮಡ್ಚಿದ್ರೆ ಏನಾಗೋದೋ ಗೊತ್ತಿಲ್ಲ. ನಾನು ಹಂಗೆ ಕಾಲನ್ನ ನೀಟ್ಕೊಂಡು ಡಿವೈಡರ್ ತಂಬಲಿಗೆ ಸೆಂಟ್ರಲ್ಲೇ ಆರಾಮಾಗಿ ಕೂತ್ಬಿಟ್ಟು, ನೋಡಿ, ಇದು ಕರಿಬೇವಿನ ಎಲೆ, ಕರಿಬೇವಿನ ಎಲೆ, ಅಮೃತ ಬಳ್ಳಿ ಎಲೆ, ಬೇವು ಸೊಪ್ಪು, ಈ ಮೂರೇ. ಇವು ಮೂರು ನಿಮಗೆ ಶುಗರ್ಗೆ ರಾಮಬಾಣ. ಕತೆ ಹೇಳ್ತೀನಿ. ಆವಾಗ ನಾನು 5-6 ತಿಂಗಳಿಂದ ನಾನು ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಈಗ ಸುಮ್ಮನೆ ನನಗೆ ಒಂದೇ ಮಾಡೋ ಜಾಗದಲ್ಲಿ ಪ್ರಾಬ್ಲಮ್ ಆಯಿತು, ಆದರೂ ಕೂಡ ಗಮನ ಹರಿಸಿಲ್ಲ. ಇದೇನೋ ಹೋಗತ್ತಾಗ ಏನೋ ಆಗುತ್ತೆ ಹೋಗುತ್ತೆ, ಹೋಗೋತ್ತಾಗಿ ವಾಸೆ ಬಂದು ಈಟಿನ ಮೇಲೇನೋ ಉರಿತಾ ಇದೆ ಅಂತ ತಿಳ್ಕೊಂಡು ಸುಮ್ಮನಿದ್ದೆ. ಆಮೇಲೆ ಇದಕ್ಕೆ ಕಡಿಮೆನೇ ಆಗಲಿಲ್ವಲ್ಲ ಅಂಥೇಳಿ ಈಗ ಅಕ್ಟೋಬರ್ 30ನೇ ತಾರೀಕಿನಲ್ಲಿ ಡಾಕ್ಟ್ರ್ ತಮ್ಕೋದೆ. ಅಲ್ಲಿ ಡಾಕ್ಟ್ರ್ ಹೇಳಿದ್ರು, ನೋಡಿ ನಿಮ್ಮ ಪ್ರಾಬ್ಲಮ್ಮು ಅದೇ, ಆದರೆ ಈ ನಿಮ್ಮ ಪ್ರಾಬ್ಲಮ್ನಲ್ಲಿ 25 ಥರದ ಕಾಯಿಲೆಗಳಿದ್ದಾವೆ, ನಾವು ಚೆಕ್ ಮಾಡದೆ ನಾವು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಅನ್ನೋ ಮಾತು ಡಾಕ್ಟ್ರ್ ಕಡಾಖಂಡಿತವಾಗಿ ಹೇಳಿಬಿಟ್ರು. ನನಗೆ ನಾಚಿಕೆ, ಅಯ್ಯೋ ಹೋಗಿ ಡಾಕ್ಟ್ರೇ, ಅದು ಯಾರು ತೋರಿಸೋದು ನಿಮಗಂತೂ ನಾನು ತೋರಿಸೋದೇ ಇಲ್ಲ, ಇದ್ದಾಗ ಆಯ್ತಾ ಬಿಡಿ, ಇಲ್ಲಾಂದರೆ ಬೇರೆ ಆಸ್ಪತ್ರೆಗೆ ಹೋಗ್ತೀನಿ ಅಂತ ತಿಳ್ಕೊಂಡು ಮೂಲಾಜಿಯಲ್ಲಿ ಎದ್ದು ಬಂದ್ಬಿಟ್ಟು ಪುನಃ ಇನ್ನೊಂದು ಆಸ್ಪತ್ರೆಗೆ ಹೋದೆ. ಇನ್ನೊಂದು ಆಸ್ಪತ್ರೆಯಲ್ಲಿ ಅವರು ನನ್ನ ಪ್ರಾಬ್ಲಮ್ನ ಕೇಳ್ಕೊಂಡು, ಇದು ನಾವೇ ಆಗುತ್ತಾ ಅಮುಕ್ಬೇಕು ಅನ್ನೋಕಾಗ್ದ ಅಂತ ಕೇಳಿದ್ರು. ಹೌದು ಅಂತ ಹೇಳಿದೆ. ಹಾಗಾದರೆ ನಿಮಗೆ ಶುಗರ್ ಇದೆ, ನಾನು ಬರೆದು ಕೊಡ್ತೀನಿ, ರೀಸಸ್ಸು 3 ಟೈಪು, ಬ್ಲಡ್ಡು 3 ಟೈಪು, ಒಟ್ಟು 6 ಟೈಪು, ಮತ್ತು ಇದು ಕೊಲೆಸ್ಟ್ರಾಲು ಎಲ್ಲ ನಾನು ಬರಿತೀನಿ, ನೀವು ಲ್ಯಾಬ್ಗೆ ಹೋಗ್ಬಿಟ್ಟಮ್ಮ ಚೆಕ್ ಮಾಡಿಸ್ಕೊಂಡು ಬೆಳಿಗ್ಗೆ 7 ಹೊತ್ತಿಗೆ ಹೋಗಬೇಕು, ಏನು ತಿಂದೆ ಒಂದು ಸರಿ, ತಿಂಡಿ ತಿಂದಾದ ಮೇಲೆ ಒಂದು ಸರಿ, 2 ಸರಿ ರಿಪೋರ್ಟ್ ತಗೊಂಡು ನಾಳೆ ಸಾಯಂಕಾಲ ಬನ್ನಿ ಅನ್ನೋ ಮತ್ತೆ ಹೇಳಿದ್ರು ಸ್ನೇಹಿತರೆ. ಅದರಂತೆ ನಾನು ಅರ್ಲಿ ಮಾರ್ನಿಂಗು ಹೋದೆ, ಬ್ಲಡ್ಡು ಯೂರಿನ್ ಎರಡನ್ನೂ ಕೊಟ್ಟೆ. ಮತ್ತು ತಿಂಡಿ ಮಾಡ್ಕೊಂಡು 10 ಗಂಟೆಗೆ ಬನ್ನಿ ಅಂದರು. 10 ಗಂಟೆಗೆ ಒಂದು ಸರಿ ಹೋದೆ, ಕೊಟ್ಟೆ, ಬ್ಲಡ್ಡು ಯೂರಿನ್ ಕೊಟ್ಟೆ. ಒಂದು ಅರ್ಧ ಗಂಟೆಗೆ ರಿಪೋರ್ಟ್ ಕೊಡ್ತೀನಿ ಅಂದರು. ಆ ರಿಪೋರ್ಟ್ನಲ್ಲಿ ನನಗೆ 318 ಶುಗರ್ ಇದೆ ಅಂತ ಕನ್ಫರ್ಮ್ ಆಯಿತು. ಅದನ್ನು ಸಾಯಂಕಾಲ ತಗೊಂಡು ಹೋದೆ. ನಿಮಗೆ ಶುಗರ್ ಜೊತೆಗೆ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇದೆ, ನೀವು ಆದಷ್ಟು ಡೌನ್ ಮಾಡ್ಕೋಬೇಕು, ಇಲ್ಲಾಂದರೆ ನಿಮ್ಮ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ ನಮ್ಮ ಹತ್ರ ಡಾಕ್ಟ್ರ್ ಹೇಳಿದ್ರು. ಮತ್ತು ಏನೇನು ಮಾಡಬೇಕು ಡಾಕ್ಟ್ರ್ ಅಂತ ಕೇಳಿದೆ. ಎಕ್ಸಸೈಸ್ ಮಾಡಬೇಕು, ವ್ಯಾಯಾಮ ಮಾಡ್ಕೊಳ್ಬೇಕು, ರನ್ ಮಾಡಬೇಕು, ಮತ್ತು ನಾವು ಹೇಳೋದ ಮಾತ್ರೆಗಳು ಮತ್ತು ಪೌಡ್ರನ್ನೆಲ್ಲ ಕ್ರಮವಾಗಿ ತಗೋಬೇಕು, ಮತ್ತು ನೀವು ಆ ರೈಸ್ ಹೆಚ್ಚಿಗೆ ತಿನ್ನೋಗಿಲ್ಲ, ಹಣ್ಣುಗಳನ್ನ ಹೆಚ್ಚಿಗೆ ಕೆಲವು ಹಣ್ಣುಗಳು ಮಾತ್ರ ತಿನ್ನೋಗಿಲ್ಲ, ಇನ್ನೂ ತರಕಾರಿ ಸೊಪ್ಪನ್ನ ಚೆನ್ನಾಗಿ ಊಟ ಮಾಡಿ ನಮ್ಮ ಹತ್ರ ಹೇಳಿದ್ರು. ನಾನ್ ವೆಜ್ನ ವಾರದಲ್ಲಿ 1, 2, 3 ಅಷ್ಟೇ ಹೆಚ್ಚಿಗೆ ತಿನ್ನೋಗಿಲ್ಲ ನೀವು, ಯಾಕಂದರೆ ನಿಮಗೆ ಕೊಲೆಸ್ಟ್ರಾಲ್ ಈಗಾಗಲೇ ಆಲ್ರೆಡಿ ಜಾಸ್ತಿ ಇದೆ ನಮ್ಮ ಹತ್ರ ಡಾಕ್ಟ್ರು ಹೇಳಿದ್ರು. ಅದರಂತೆ ನಾನು ಒಂದು ತಿಂಗಳಿಂದ ನಾನು ಏನು ಮುಟ್ಟೇ ಇಲ್ಲ ಸ್ನೇಹಿತರೆ. ಈಗ ನಾನು ನಮ್ಮ ಪ್ರಾಬ್ಲಮ್ಗಳಿಗೆ ಹೇಳ್ತೀನಿ. ಟ್ರೀಟ್ಮೆಂಟ್ ತಗೊಂಡು ಬರ್ತಾಯಿದ್ದೆ, ನನಗೆ ಆಕಾಶನೇ ಕೆಳಗಡೆ ಬಿದ್ದಾಗ ಆಗೋಯ್ತು. ಏನಪ್ಪ ನಮ್ಮ ಮನೇಲಿ ಒಬ್ರಿಗೂ ಇಲ್ಲ, ಈಗ ನನಗೆ ತೋರಿಸ್ತಿದೆಲ್ಲ, ನಮ್ಮ ಮನೆ ಬರುವ ಏನೋ ಗೊತ್ತಿಲ್ಲ.
ಏನೋ ನಗವ್ರಿಗೆ ಎಡು ಬಿದ್ದಾಗಾಯ್ತಲ್ಲಪ್ಪ, ನಾನೇನೋ ನಮ್ಮ ಕೆಲಸ ಏನೋ, ಆದರೆ ನನಗೆ ಬಂದಿರೋದು ಏನೋ ಅಂಥೇಳಿ ನನಗೆ ಭಾಳ ಚಿಂತೆ ಆಗೋಯ್ತು. ಹಾಗಾಗಿ ಶಿಕ್ಷಕದವ್ರನ್ನೆಲ್ಲ ಅದೇನು ಹೇಳ್ತಾರಲ್ಲ, ಕಾರ್ಯವಾಸ ಕತ್ತೆ ಕಾಲು ಕಟ್ಟು ಅಂತೇಳಿ ಶಿಕ್ಷಕದವ್ರನ್ನೆಲ್ಲ ಕೇಳ್ಕ ಕೇಳ ಇದು ಮಾಡೋದು, ಇದು ಪಾರ್ಕಾಗಿ ಯಾರು ಬರ್ತಾರೆ ಅವ್ರನ್ನ ಸ್ವಲ್ಪ ಕೇಳೋದು, ಏನಣ್ಣ ಶುಗರು ಏನು ಟ್ರೀಟ್ಮೆಂಟ್ ತಗೋತೀರಿ ಅನ್ನೋದು. ಅವರು ಸರ್ ನನಗೆ ಏನೂ ಗೊತ್ತೇ ಆಯ್ತಾಯಿಲ್ಲ ಸರ್, ಏಳು ಏಳು ಡೇಟ್ಗೆ ಹೋಗ್ತೀನಿ, ಅವ್ರು ಏನೇನೋ ಇಂಜೆಕ್ಷನ್ ಹಾಕ್ರೆ ಇಂಜೆಕ್ಷನ್ ಹಾಕ್ತಾರೆ, ಮಾತ್ರೆ ಕೊಟ್ಟರೆ ಮಾತ್ರೆ ಕೊಡ್ತಾರೆ, ಕಡಿಮೆ ಆಯ್ತಾಯಿಲ್ಲ ಸರ್ ಅನ್ನೋ ಮಾತು ಅಂತಿದ್ರು. ಇನ್ನು ಕೆಲವರು ಅನುಭವದ ಮಾತು, ಅಯ್ಯೋ ನಾನು ತಲೆನೇ ಕೆಡಿಸ್ಕೊಳ್ಳಿಲ್ಲ ಸರ್, ನಾನು ಡೈಲಿ ಬೇವಿನ ಸೊಪ್ಪು, ಅಮೃತ ಬಳ್ಳಿ ಎಲೆ ಮತ್ತು ಕರಿಬೇವಿನೆಲ್ಲ ತಿನ್ಕೊ ಬರ್ತಾಯಿದ್ದೀನಿ, ಮಾತ್ರೆನೇ ತಗೋತಾ ಇಲ್ಲ, ಆಟೋಮೆಟಿಕ್ಕಾಗಿ ಡೌನ್ ಆಗೋಯ್ತು ಅನ್ನೋ ಮಾತಂದರು. ಆಗ ನಿಜವಾಗೂ ಅಂತ ಕೇಳಿದೆ, ಹೌದು ನಿಜವಾಗಿ ನಾನೇನು ಸುಳ್ಳು ಹೇಳೋದಿಲ್ಲ ಸರ್ ಅನ್ನೋ ಮಾತಂದರು. ಅದರಂತೆ ನಾನು ಕರಿಬೇವಿನ ಎಲೆ, ಬೇವಿನ ಸೊಪ್ಪು, ಅಮೃತ ಬಳ್ಳಿ ಎಲೆ ಮೂರು ಸಿಕ್ಕ ಜಾಗದಲ್ಲಿ ಹುಡಿಕೊಂಡು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು ಮೂರು ಮೂರು ಎಲೆ ನಾಲ್ಕು ನಾಲ್ಕು ಎಲೆ ತಿನ್ಕೊಂಡು ಬಂದೆ ಸ್ನೇಹಿತರೆ. 6-7 ದಿನಕ್ಕೆ ಬ್ಲಡ್ ಶುಗರು 113ಕ್ಕೆ ಬಂದು ನಿಂತ್ಕೊತು, ಭಾಳ ಫುಲ್ ಡೌನ್ ಆಗೋಯ್ತು. ಆಗ ಅದೇ ಥರದಲ್ಲಿ ನಾನು ಅದೇ ಅಷ್ಟೇ ಫೈನಲ್ ಮಾಡಲಿಲ್ಲ, ಮತ್ತು ಇನ್ನೊಂದು 4-5 ದಿನ ಬಿಟ್ಕೊಂಡು ಮತ್ತೆ ಇನ್ನೊಂದು ಸರಿ ಚೆಕ್ ಮಾಡಿಸೋದು, ಆದರೂ ಇನ್ನೂ ಕಡಿಮೆ 107 ಬರೋದು, ಹಿಂಗೆ. ಆಗ ನಾರ್ಮಲ್ ಅಂತ ಬಂತು. ಈಗ ನನಗೆ ಒಂದು ಧೈರ್ಯ ಸ್ನೇಹಿತರೆ, ಏನು ನಾನು ಬೇರೆಯವ್ರಿಗೆ ಹೇಳ್ಬೋದು, ನಾನು ಏನು ಅನುಭವಿಸಿದನೋ ಅದು ಬೇರೆಯವ್ರಿಗೆ ಗೊತ್ತಾದರೆ 4 ಜನಕ್ಕೆ ಉಪಯೋಗ ಆಗಲಿ ಅಂತೇಳಿ ನಾನು ಯೂಟ್ಯೂಬ್ನಲ್ಲಿ ಇದನ್ನು ವೀಡಿಯೋ ಮಾಡ್ತಾಯಿದ್ದೇನೆ. ಯಾರ್ಯಾರಿಗೆ ಈ ವಿಡಿಯೋ ನೋಡ್ತೀರಿ, ಯಾರ್ಯಾರು ನೋಡ್ತಿದ್ದೀರಿ ಅವರು, ಮತ್ತು ನಿಮಗೆ ಉಪಯೋಗ ಆದರೆ ಆಗಲಿ, ಇಲ್ಲ ಅಂತಂದರೆ ಯಾರಿಗಾದರೂ ಶುಗರ್ ಬಂದು ಕಂಟ್ರೋಲ್ ಇಲ್ಲ ನಾನು ಏನು ಮಾಡಲಿ ಅನ್ನೋರಿಗಿದ್ದರೆ ಈ ಥರ ಟಿಪ್ಸ್ಗಳನ್ನ ನೀವು ಅವ್ರಿಗೆ ದಯವಿಟ್ಟು ನೀವು ನೋಡಿದವರು, ವೀಡಿಯೋ ನೋಡಿದವರು ಅವ್ರಿಗೆ ಖಂಡಿತ ಹೇಳಿ, ಅವ್ರಿಗಾದರೂ ಈ ವಿಡಿಯೋ ಉಪಯೋಗ ಆಗಲಿ ಅಂತೇಳಿ ಕೇಳ್ಕೊತೀನಿ. ಸ್ನೇಹಿತರೆ, ಬೇವಿನ ಸೊಪ್ಪು ಭಾಳ ಪವರ್ಫುಲ್ಲು. ಬೇವಿನೆಲೆನ ಯಾರು ಆರೋಗ್ಯವಾಗಿರೋರು ತಿನ್ನಲಿ, ಆರೋಗ್ಯ ಇಲ್ಲದಿರೋರು ತಿನ್ನಲಿ, ಯಾರು ತಿನ್ನಲಿ, ಕಾಯಿಲೆ ಇರೋರು ತಿನ್ನಲಿ, ಪೇಷೆಂಟೇ ತಿನ್ನಲಿ, ಬೇವಿನೆಲೆ 4-5 ಎಲ್ಲ ತಿನ್ಕೊಂಬಂದ್ಬಿಟ್ರೆ ಅವರ ರೋಗ ರುಜಿನಗಳೆಲ್ಲ ಕ್ಲಿಯರ್ ಆಗ್ತವೆ. ಇದರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ಇನ್ನು ನಾವು ಹಿಂದಿಂದ ಭಾಳ ಇದನ್ನು ಅನುಸರಿಸ್ಕೊಂಡು ಬಂದಿದ್ವಿ. ಈಗ ಬೆಂಗಳೂರು ಬಂದಮೇಲೆ ಒಂದು ಸ್ವಲ್ಪ ಈ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಅಂಥೇಳಿ ಇವನ್ನೆಲ್ಲ ನಾವು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಹಾಗಾಗಿ ನಾವು ಚಿಕ್ಕನಿಂದಲೂ ನಾವು ಬೇವಿನ ಕಡ್ಡಿಯಿಂದಲೇ ನಾವು ಅಲ್ಲಿ ತೀಡ್ತಾ ಇದ್ದದ್ದು. ಬೇವಿನ ಕಡ್ಡಿಯಿಂದ ತೀಡಿದ್ರೆ ಉಳ್ಕಲ್ಗಳು ಬತ್ತಿರಲಿಲ್ಲ. ಈಗ ನಾವು ಬೆಂಗಳೂರು ಬಂದಮೇಲೆ ಉಳ್ಕಲ್ಗಳು ಬಂದ ಹಲ್ಲುಗಳೆಲ್ಲ ಬಿದ್ದೋಯ್ತಾ ಇದ್ದಾವೆ, ಎಲ್ಲ ಪಡಬಾರದ ಕಷ್ಟಗಳೆಲ್ಲ ಪಡ್ತಾ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಬೇವು ಸೊಪ್ಪಿನಲ್ಲಿರೋ ಭಾಳ ಕೆಮಿಕಲ್ಲು ಯಾವುದ್ರೂ ಇಲ್ಲ ಅಂತ ನಾನು ಎರಡು ಮಾತಿಲ್ಲ, ಖಂಡಿತ ನಿಮಗೆ ವಾಸಿ ಆಗೇ ಆಗುತ್ತೆ ಅಂತ ಹೇಳ್ತಾ, ಮತ್ತು ಅಮೃತ ಬಳ್ಳಿ ಎಲೆ, ಅಮೃತ ಬಳ್ಳಿ ಎಲೆ ಒಂದೊಂದು ಬೀದಿಗೂ ಒಂದೊಂದು ಮನೆಯಲ್ಲಿ ಯಾರಾದರೂ ಹಾಕ್ಕೊಂಡಿರ್ತಾರೆ. ಪಾರ್ಕ್ನಲ್ಲಿ ಇದೆ, ಪಾರ್ಕ್ನಲ್ಲಿ ಸುತ್ತಮುತ್ತ ಆ ಫೆನ್ಸ್ಗಳಿಗೆಲ್ಲ ಹಬ್ಕೊಂಡಿದ್ದಾವೆ, ನೋಡ್ಬಿಟ್ಟು ಕಿತ್ಕೋಬೇಕು ಅಷ್ಟೇ, ಆಯಿತಾ. ಇದು ಅಮೃತ ಬಳ್ಳಿ ಎಲೆನ ಅಂತ ವಿಚಾರಿಸಿ ಎಡೆಲೆ ಮೂರೆಲ್ಲ ತಿನ್ನಿ, ಆರೋಗ್ಯದಿಂದ ಇರಿ.
ಏನೂ ತೊಂದರೆ ಆಗೋದಿಲ್ಲ. ಕರಿಬೇವಿನ ಸೊಪ್ಪು ಮಾಮೂಲಿ ಅಡುಗೆ ಮನೇಲೇ ಇರ್ತದೆ. ಒಂದು ತಿಂಡಿ ಪಂಡಿ ಮಾಡಾಗ ಎತ್ಕೊಂಡ್ರೆ ಒಂದು ಎರಡು ಎಲೆ ಮೂರೆಲೆ ತಿನ್ಕೊಂಡು ಆರಾಮಾಗಿರಿ. ಇಷ್ಟು ಹೇಳ್ತಾ ಸ್ನೇಹಿತರೆ, ನೀವು ಯಾರಿಗೆ ಶುಗರ್ ಬಂದಿರಲಿ, ನೀವು ಆತಂಕ ಪಡಬೇಕಾಗಿಲ್ಲ, ಗಾಬರಿ ಪಡಬೇಕಾಗಿಲ್ಲ. ನಿಮಗೆ ಭಾಳ ಆರೋಗ್ಯ ಸೂಪರಾಗಿರ್ತದೆ. ಮೊದಲು ಯಾವ ಥರ ಇದ್ದರೋ ಅದೇ ಥರ ಅದೇ ಕಂಡೀಷನ್ಗೆ ಬಂದು ನೀವು ಸೇರ್ತಿದ್ರಿ ಅಂತೇಳಿ ನಾನು ಭಾಳ ಸಂತೋಷವಾಗಿ ಹೇಳ್ತೀನಿ ಸ್ನೇಹಿತರೆ. ಮತ್ತು ಈ ವಿಡಿಯೋ ಏನು ಬೇಕಾಬಿಟ್ಟಿ ಮಾಡಬೇಡಿ. ನಿಮ್ಗೆ ಗೊತ್ತಾದರೆ ಉಪಯೋಗಿಸಿ, ನಿಮಗೂ ಇದ್ದರೆ ಉಪಯೋಗಿಸಿ. ಇಲ್ಲ ನಿಮಗೆ ಇಲ್ಲ ಏನು ನಾನು ಆರೋಗ್ಯವಾಗಿದ್ದೀನಿ ಅಂದರೆ, ಯಾರಾದರೂ ಶುಗರ್ ಪೇಷೆಂಟು, ಶುಗರ್ ಅಂದರೆ ತಮಾಷೆ ಅಲ್ಲ ಸ್ನೇಹಿತರೆ. ಶುಗರು ಜಾಸ್ತಿ ಆದರೆ ಗ್ಯಾಂಗ್ರೀನ್ ಹೋಗ್ಬೋದು, ಕಾಲನ್ನ ಕಟ್ ಮಾಡಬೇಕಾದ ಪ್ರಸಂಗ ಬರ್ಬೋದು, ಕೈ ಕತ್ತರಿಸೋ ಪ್ರಸಂಗ ಬರ್ಬೋದು, ಅವರ ಲೈಫೇ ಮುಗೀತು ಅನ್ನೋ ಲೆಕ್ಕಕ್ಕೂ ಬರ್ಬೋದು. ಹಾಗಾಗಿ ಬೇಕಾಬಿಟ್ಟು ಇದು ಈ ವಿಚಾರದಲ್ಲಿ ಮಾಡೋಕ್ಕೆ ಆಗಲ್ಲ. ಬೇರೆ ಕಾಯಿಲೆನ ಅಯ್ಯೋ ಕಿತ್ತೆಸ್ಬಿಟ್ಟದ ಜೋಡಿಸ್ಕೋಬೋದು ಅನ್ನೋ ಅನ್ಬೋದು. ಆದರೆ ಇದು ಶುಗರು ಬ್ಲಡ್ನಲ್ಲೇ ಇರೋದ್ರಿಂದ ಅವನ ಆರೋಗ್ಯ ಅಧೋಗತಿ ಆಗ್ಬಿಡ್ತದೆ. ಆದ್ದರಿಂದ ನೀವು ಯಾರೇ ಶುಗರ್ ಪೇಷೆಂಟ್ಗಳು ಇದ್ರೂ ಕೂಡ ನೀವು ಗಾಬರಿ ಆಗದೇ ಧೈರ್ಯ ತಗೊಳ್ಳಿ. ಮಾತ್ರೆಗಳು, ಇನ್ಸುಲಿನ್ನು ಅವ್ಯಾವುದನ್ನು ಕೂಡ ನೀವು ತಗೊಳ್ಳೇಬೇಡಿ. ಅವು ಒಂದು ಸರಿ ತಗೋತಾ ಇದ್ದರೆ ಡೌನ್ ಆಗ್ತಾ ಇರ್ತದೆ, ತಗೊಳ್ಳೋದು ನಿಲ್ಲಿಸಿದ್ರೆ ಪುನಃ ಏರುತ್ತೆ. ಇದು ಹಿಂಗೆಲ್ಲ ಹಂಗೆಲ್ಲ, ಇದು ನ್ಯಾಚುರಲ್ ಆಯುರ್ವೇದಿಕ್ ಥರ. ಹಾಗಾಗಿ ಆಯುರ್ವೇದಿಕ್ನ ತಿಂದವರು ಒಬ್ಬರು ಫೇಲ್ ಆಗಿಲ್ಲ. ಒಂದು ಸ್ವಲ್ಪ ನಿಧಾನ ಆಗುತ್ತೆ, ಸಕ್ಸಸ್ ಆಗೋಯ್ತು ಅಂದರೆ ಸೂಪರ್, ಆರೋಗ್ಯ ಉತ್ತಮ ಮಟ್ಟದಲ್ಲಿರ್ತದೆ. ಈ ಬೇವಿನ ಸೊಪ್ಪು ನಾನು ಹೇಳ್ದಲ್ಲ, ಬೇವಿನ ಸೊಪ್ಪು ಮತ್ತು ಅಮೃತ ಬಳ್ಳಿ ಎಲೆ, ಕರಿಬೇವಿನ ಸೊಪ್ಪು, ಈ ಮೂರು ಮಾಮೂಲಿ ಪ್ರಕೃತಿ ತಕ್ಕಾಗೆ ಇರುವಂಥ ಸೊಪ್ಪುಗಳು. ಇದರಲ್ಲಿ ಯಾವುದೇ ಕೆಮಿಕಲ್ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ. ಆದ್ದರಿಂದ ಗುಣ ಹಾಗೆ ಆಗುತ್ತೆ ಅಂತೇಳಿ ನಾನು ಪೂರ್ತಿ ಭರವಸೆ ಕೊಡ್ತೀನಿ. ಯಾರ್ಯಾರು ಶುಗರ್ ಪೇಷಂಟ್ಸ್ಗಳಿದ್ದಾರೋ ಅವರು ಈ ವಿಡಿಯೋನ ತಪ್ಪದೇ ನೋಡಿ ಅನುಸರಿಸ್ಕೊಬನ್ನಿ ನನ್ನ ಟಿಪ್ಸ್ನ. ನಿಮಗೇನಾದ್ರು ಡೌಟ್ ಬಂತು ಅಂತಂದರೆ ನನ್ನ ಕಮೆಂಟ್ ಬಾಕ್ಸ್ಗೆ ನೀವು ಕಮೆಂಟ್ ಹಾಕಿ, ನಾನು ಎಷ್ಟೋ ತನಕ ನಿಮಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಆರೋಗ್ಯವೇ ಭಾಗ್ಯ ಅಂತ ಹೇಳಿ ನಾನು ಈ ಖುಷಿನಲ್ಲಿ ನಿಮಗೆಲ್ರಿಗೂ ಹೇಳ್ತಿದ್ದೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ ಮುಂದಿನ ವೀಡಿಯೋದೊಂದಿಗೆ. ಅಲ್ಲಿವರೆಗೆ ನಮ್ಮ ನಿಮ್ಮ ಭೇಟಿ ನಮಸ್ಕಾರಗಳ ಜೊತೆಲಿ ಮುಗಿಸ್ತೀನಿ. ಬೈಂದ್ ಜೈ ಕರ್ನಾಟಕ ಮಾತೆ.